ಅಲ್ಲ, ಈಗ ಒಂದಲ್ಲ ಎರಡಲ್ಲ ರೀ, 108 ಕಂಪ್ನಿ ಬಂದವ್ರಿ ಬಿಸ್ಕೆಟ್ ಪ್ಯಾಕೆಟಿನವು, ಬಿಸ್ಕೆಟಿನವು. ಪಾರ್ಲೇಜಿ ಅಂತ ಬಿಡ್ರಿ, ಅದು ಮೊದ್ಲಿಂದ ಐತ್ರಿ ಅದು. ನಾವು ಇನ್ನೂ ಚಿಕ್ಕವ್ರಿದ್ವಿ ಅವಾಗಿದ್ದನ ಐತ್ರಿ ಅದು. ಇನ್ನೂ ಮೊದ್ಲು ಯಾವಾಗ ಬಂದಿತ್ತೋ ಏನೋ, ಈಗೀಗ ಬಂದ ನೋಡ್ರಿ. ಗುಡ್ ಡೇ ಅಂತ, ಮಸ್ಕಾ ಚಸ್ಕಾ ಅಂತ, ಮಾರಿಗೋಲ್ಡ್ ಅಂತ, ರೌಂಡ್ ಸ್ಟಾರ್ ಅಂತ, ಮತ್ತು ಓರಿಯೋ ಬಿಸ್ಕಿಟ್ ಅಂತ, ಕೊಬ್ಬರಿ ಬಿಸ್ಕಿಟ್ ಅಂತ, ಮತ್ತು ದೂಡು ಹಾಲಿನ ಬಿಸ್ಕಿಟ್ ಅಂತ ರೀ. ಏನೇನು ಬರ್ತಾವೋ ಏನೇನಿಲ್ಲ, 108 ಹತ್ರ ಬಿಸ್ಕಿಟ್ ರೀ ಈಗ. ಆ ಒಂದು ಬಿಸ್ಕಿಟ್ ತಿನ್ನಕ್ಕೆ ದೊಡ್ಡ ದೊಡ್ಡ ಸೆಲೆಬ್ರಿಟಿಗೆ ಲಕ್ಷಾಂತರ ರೂಪಾಯಿ ಕೊಡ್ತಾರೆ ರೀ ಅಡ್ವರ್ಟೈಸ್ಮೆಂಟ್ನವ್ರು. ಟಿವ್ಯಾಗಾರ ಆತು, ಮೊಬೈಲ್ನಾಗಾರ ಆತು, ಎಲ್ಲಾರ ನೋಡ್ರಿ, ಒಟ್ಟು ಅಡ್ವರ್ಟೈಸ್ಮೆಂಟ್ ಮಾಡ್ಬೇಕಾದ್ರೆ ಲಕ್ಷಾಂತರ ರೂಪಾಯಿ, ಲಕ್ಷ ಲಕ್ಷ ರೂಪಾಯಿ ಕೊಟ್ಟು ಒಂದು ಬಿಸ್ಕಿಟ್ ತಿನ್ನಕ್ಕೆ ಸೆಲೆಬ್ರಿಟಿಗಳಿಗೆ ಲಕ್ಷ ಲಕ್ಷ ರೂಪಾಯಿ ಕೊಡ್ತಾರೆ ರೀ. ಅದ ನಮಗೆ ಕೊಡ್ರಿ ಬಿಸ್ಕಿಟ್, ಒಂದಲ್ರಿ 10 ಪ್ಯಾಕೆಟ್ ಕೊಟ್ಟರು ತಿಂತೀವ್ರಿ ನಾವು. ಹೊಟ್ಟೆ ಕೆಟ್ರೆ ಕೆಡಲ್ರಿ, ಹೊಟ್ಟೆದು ಮುಂದೆ ವಿಚಾರ ಮಾಡ್ತೀವ್ರಿ. ಮೊದಲು ಆ ಬಿಸ್ಕಿಟ್ ಫ್ರೀ ಸಿಗ್ತಾವಲ್ರಿ ನಮಗೆ, ಒಂದಲ್ರಿ 10 ಪ್ಯಾಕೆಟ್ ತಿನ್ನಕ್ಕೆ ರೆಡಿ ಇದೀವ್ರಿ ನಾವು.